ಹರೇ ಶ್ರೀನಿವಾಸ. ಶರಣು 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 ಭಾರತಿ ದೇವಿಗೆ, ಶರಣು ವಾಯು ರಮಣಿಗೆ. ಶರಣು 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 ಭಾರತಿ ದೇವಿಗೆ, ಶರಣು ವಾಯು ರಮಣಿಗೆ. ಶರಣು ಶರಣರ ಪೊರೆವ ಕರುಣಿಗೆ, ಶರಣು ಸುರವರ ದೇವಿಗೆ. ಶರಣು ಶರಣರ ಪೊರೆವ ಕರುಣಿಗೆ, ಶರಣು ಸುರವರ ದೇವಿಗೆ. ಶರಣು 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 ಭಾರತಿ ದೇವಿಗೆ, ಶರಣು ವಾಯು ರಮಣಿಗೆ. ಶರಣು ಶರಣರ ಪೊರೆವ ಕರುಣಿಗೆ, ಶರಣು ಸುರವರ ದೇವಿಗೆ. ಶರಣು ಶರಣರ ಪೊರೆವ ಕರುಣಿಗೆ, ಶರಣು ಸುರವರ ದೇವಿಗೆ. ಶರಣು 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 ಭಾರತಿ ದೇವಿಗೆ, ಶರಣು ವಾಯು ರಮಣಿಗೆ. ಸುರರು ಮೊದಲಾದವರಿಗೆಲ್ಲ ಪರಮ ಮಂಗಳವೀವಳೆ, ಚರಣ ಕಮಲಕ್ಕೆ ಮೊರೆಯ ಹೊಕ್ಕೆನು ಕರುಣಿಸೆ ಮಗೆ ಸುಮಂಗಳ. ಸುರರು ಮೊದಲಾದವರಿಗೆಲ್ಲ ಪರಮ ಮಂಗಳವೀವಳೆ, ಚರಣ ಕಮಲಕ್ಕೆ ಮೊರೆಯ ಹೊಕ್ಕೆನು ಕರುಣಿಸೆ ಮಗೆ ಸುಮಂಗಳ. ಶರಣು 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 ಭಾರತಿ ದೇವಿಗೆ, ಶರಣು ವಾಯು ರಮಣಿಗೆ. ಪಿಂಗಳಾರೂಪಳೆ ಮಂಗಳ ಮಹಿಮಳೆ, ಹಿಂಗದೆ ಕೊಡು ಹರಿಭಕುತಿಯ ರಂಗನಾಥ ಪದಾಬ್ಜ ಭೃಂಗಳೆ ಅಂತರಂಗದ ಪ್ರಿಯಳೆ. ಪಿಂಗಳಾರೂಪಳೆ ಮಂಗಳ ಮಹಿಮಳೆ, ಹಿಂಗದೆ ಕೊಡು ಹರಿಭಕುತಿಯ ರಂಗನಾಥ ಪದಾಬ್ಜ ಭೃಂಗಳೆ ಅಂತರಂಗದ ಪ್ರಿಯಳೆ. ಶರಣು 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 ಭಾರತಿ ದೇವಿಗೆ, ಶರಣು ವಾಯು ರಮಣಿಗೆ. ಪಕ್ಷಿವಾಹನ ಲಕ್ಷ್ಮೀ ರಮಣನ ದಕ್ಷ ಪುರಂದರ ವಿಠಲನ, ಪಕ್ಷಿವಾಹನ ಲಕ್ಷ್ಮೀ ರಮಣನ ದಕ್ಷ ಪುರಂದರ ವಿಠಲನ, ಅಕ್ಷಯದಿಂದಲೇ ಭಜಿಸುವವಳೇ ರಕ್ಷಿಸೆನ್ನನು ಅನುದಿನ. ಪಕ್ಷಿವಾಹನ ಲಕ್ಷ್ಮೀ ರಮಣನ ದಕ್ಷ ಪುರಂದರ ವಿಠಲನ, ಅಕ್ಷಯದಿಂದಲೇ ರಕ್ಷಿಸೆನ್ನನು ಅನುದಿನ. ಶರಣು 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 ಭಾರತಿ ದೇವಿಗೆ, ಶರಣು ವಾಯು ರಮಣಿಗೆ, ಶರಣು ಶರಣರ ಪೊರೆವ ಕರುಣಿಗೆ, ಶರಣು ಸುರವರ ದೇವಿಗೆ, ಶರಣು ಶರಣರ ಪೊರೆವ ಕರುಣಿಗೆ, ಶರಣು ಸುರವರ ದೇವಿಗೆ, ಶರಣು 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 ಭಾರತಿ ದೇವಿಗೆ, ಶರಣು ವಾಯು ರಮಣಿಗೆ, ಶರಣು ಭಾರತಿ ದೇವಿಗೆ, ಶರಣು ವಾಯು ರಮಣಿಗೆ, ಶರಣು ಭಾರತಿ ದೇವಿಗೆ, ಶರಣು ವಾಯು ರಮಣಿಗೆ. ಹರೇ ಶ್ರೀನಿವಾಸ.